ರಾಜ್ಯಾದ್ಯಂತ ನಡೆಯುತ್ತಿರುವ ಜಾತಿ ಸಮೀಕ್ಷೆಯಲ್ಲಿ ರಾಜ್ಯದ ಶಿವಾರ್ಚಕ ಬಂಧುಗಳು ಧರ್ಮ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಶಿವಾರ್ಚಕ, ಉಪಜಾತಿ ಕಾಲಂನಲ್ಲಿ ಯಾವುದೂ ಇಲ್ಲ ಎಂದು ನಮೂದಿಸಬೇಕೆಂದು ಕರ್ನಾಟಕ ರಾಜ್ಯ ಶಿವಾಚಾರ್ಯ ಸಂಘದ ಅಧ್ಯಕ್ಷ ಎಂ ಮಲ್ಲಣ್ಣ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ 22ರಿಂದ ಸಮೀಕ್ಷೆ ಆರಂಭಗೊಂಡಿದ್ದು, ಶಿವಾಚಾರ್ಯ ಸಮುದಾಯದಲ್ಲಿ ಯಾವುದೇ ಉಪಜಾತಿ ಇರುವುದಿಲ್ಲ. ಆದ್ದರಿಂದ ಜಾತಿ ಕಾಲಂನಲ್ಲಿ ಕ್ರಮ ಸಂಖ್ಯೆ ಎ 10320 ಶಿವಾರ್ಚಕ ಎಂದು ಬರೆಸಬೇಕೆಂದು ಕೋರಿದರು.
ಇವತ್ತು ಕರ್ನಾಟಕ ಸರ್ಕಾರವು ನೇಮಿಸಿರುವಂಥ ಹಿಂದುಳಿದ ಆಯೋಗದವರು ನಿನ್ನೆಯಿಂದ ಶುರು ಮಾಡುವಂಥ ಜಾತಿ ಸಮೀಕ್ಷೆಯ ಬಗ್ಗೆ ನಮ್ಮ ಸಹ ಜನಾಂಗದ ಬಗ್ಗೆ ಒಂದೆರಡು ಮಾತು. ಕರ್ನಾಟಕಾದ್ಯಂತ ನಮ್ಮ ಶಿವಾರ್ಚಕ ಸಮೂಹ ಇದೆ. ಆದರೆ ಮಂಡ್ಯದಲ್ಲಿ ಎಲ್ಲ ಇರುವಂಥ ನಮ್ಮ ಸ್ವಜಾತಿ ಬಂಧುಗಳಿಗೆ ಒಂದು ಪ್ರಾರ್ಥನೆ ಏನಪ್ಪ ಅಂತಂದರೆ, ಆಯೋಗದವರು ಬಂದಂಥ ಸಮಯದಲ್ಲಿ ಜಾತಿ ಕಾಲಂನಲ್ಲಿ ಶಿವಾರ್ಚಕ ಎಂಬ ಬರೆಸಬೇಕಾಗಿ ಕ್ರೋರ್ಕೆ, ಧರ್ಮ ಕಾಲಂನಲ್ಲಿ ಹಿಂದೂ ಎಂಬುದೇ ಬರೆಸಬೇಕು. ಉಪಜಾತಿ ನಮ್ಮಲ್ಲಿ ಯಾವುದೂ ಇಲ್ಲ. ಇನ್ನು ಯಾವುದೇ ಅವ್ರ ಪ್ರಶ್ನೆ ಕೇಳಿದಾಗ ಸುಮಾರು 60 ಪ್ರಶ್ನೆಗಳನ್ನು ಅವ್ರು ಬಂದಂಥವ್ರು ಕೇಳ್ತಾರೆ. ಆದರೆ ಅತಿ ಮುಖ್ಯವಾದಂಥದ್ದು 11 ಪ್ರಶ್ನೆಯನ್ನು ಮತ್ತೆ ನಿನ್ನೆ ಕೇಳ್ತಾ ಇದ್ದಾನೆ ಬಂದಂತೆ ಬಂತು. ಮುಖ್ಯವಾಗಿ ಜಾತಿ ಶಿವಾರ್ಚಕ ಅಂತ, ಧರ್ಮ ಹಿಂದೂ ಧರ್ಮ ಅಂತ, ಉಪಜಾತಿ ನಮ್ಮಲ್ಲಿ ಯಾವುದೂ ಇಲ್ಲ. ಇದನ್ನು ದಯಮಾಡಿ ಪ್ರತಿಯೊಬ್ಬರೂ ಸಹ ಗಣತಿ ಬಂದಾಗ ದಯಮಾಡಿ ಮನಸ್ಸು ಮಾಡಿ ಅದನ್ನು ಯಾವುದೇ ಗೊಂದಲಕ್ಕೊಳಗಾಗ್ದಾನೆ ಅಥವಾ ಇನ್ನೊಬ್ಬರಿಗೆ ಹೇಳಿಕೆಗೊಳಗಾಗ್ದಾನೆ ಅಥವಾ ಸ್ವಬುದ್ಧಿಯಿಂದ ಯೋಚನೆ ಮಾಡಿ ಈ ಸಮಾಜವನ್ನು ಕೇವಲ ಶಿವಾರ್ಚಕ ಎಂಬುದೇ ಭರಿಸಬೇಕು ಎಂಬುದಾಗಿ ಈ ಮೂಲಕ ಮಾಧ್ಯಮದ ಮೂಲಕ ನಿಮ್ಮನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ಸಂಘದ ಪರವಾಗಿ.
ಗೋಷ್ಠಿಯಲ್ಲಿ ಕಾರ್ಯದರ್ಶಿ ಟಿಎನ್ ನಾಗೇಂದ್ರ, ಬೋಳಪ್ಪ ಪಟೇಲ್, ಕುಮಾರ ನವೀನಿದ್ದರು.